ಎಸ್, ಇನ್ನು I P L ಪಂದ್ಯಾವಳಿ ಒಂದು ವಾರಗಳ ಕಾಲ ಮುಂದೂಡಲಾಗಿದೆ. ಮಾಲೀಕರು, ಪ್ರಸಾರಕ, ವಿತಾರ ವಿತರಕರ ಜೊತೆಗೆ ಈಗಾಗಲೇ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಪ್ರಾಯೋಜಕರು, ಷೇರುದಾರರ ಜೊತೆಗೆ ಬಿಸಿಸಿಐ ಚರ್ಚಿಸದೆ. ಹಾಗಾಗಿ ಒಂದು ವಾರಗಳ ಕಾಲ I P L ಅನ್ನ ಬಿಸಿಸಿಐ ಮುಂದೂಡಿಸಲಾಗಿದೆ. ಹಾಗಾಗಿ I P L ಪಂದ್ಯಾವಳಿ ಒಂದು ವಾರಗಳ ಕಾಲ ಮುಂದೂಡಿಕೆಯನ್ನ ಮಾಡಲಾಗಿದೆ. I P L ಪಂದ್ಯಾವಳಿ ನಡೆದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣವನ್ನ ಮಾಡಬೇಕಾಗತ್ತೆ ಪಂದ್ಯಾವಳಿಗೋಸ್ಕರ. ಹಾಗಾಗಿ ಈಗಾಗಲೇ ಪಾಕಿಸ್ತಾನ ಹಾಗೂ ಭಾರತ ನಡುವೆ ಒಂದು ರೀತಿ ಉದ್ವಿಗ್ನ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ವಾರಗಳ ಕಾಲ I P L ಪಂದ್ಯಾವಳಿಯನ್ನ ಮುಂದೂಡಲಾಗಿದೆ. ಮಾಲೀಕರಾಗಿರಬಹುದು, ಪ್ರಸಾರಕ, ವಿತರಕರ ಜೊತೆಗೆ ಈಗಾಗಲೇ ಚರ್ಚೆಯನ್ನ ಮಾಡಲಾಗಿದೆ. ಪ್ರಾಯೋಜಕರು, ಷೇರುದಾರರ ಜೊತೆಗೂ ಕೂಡ ಬಿಸಿಸಿಐ ಚರ್ಚೆಯನ್ನ ನಡೆಸಿದೆ. ಹಾಗಾಗಿ ಒಂದು ವಾರಗಳ ಕಾಲ I P L ಅನ್ನ ಬಿಸಿಸಿಐ ಮುಂದೂಡಿದೆ. ಈ ಮೊದಲು I P L ಪಂದ್ಯಾವಳಿಯನ್ನೇ ರದ್ದು ಮಾಡಬೇಕು ಅನ್ನುವಂಥ ವಿಚಾರಗಳು ಕೂಡ ಕೇಳಿ ಬಂತು. ಆದರೆ ಇದೀಗ I P L ಪಂದ್ಯಾವಳಿಯನ್ನ ಒಂದು ವಾರಗಳ ಕಾಲ ಮುಂದೂಡಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಧು. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧು, ಏನು ಮಿಸೈಲ್ ದಾಳಿಗೆ ಪಾಕಿಸ್ತಾನದ ಬಾಲ ಮುದುಡಿದಂತಾಗಿದೆ. ಅದೇನೇ ರೀತಿಯ ತಂತ್ರವನ್ನ ಮಾಡ್ತಾ ಇದ್ರೂ ಕೂಡ ಅವೆಲ್ಲವೂ ಕೂಡ ಫ್ಲಾಪ್ ಆಗ್ತಾ ಇದೆ, ವಿಫಲವಾಗ್ತಾ ಇದೆ. ಕಾರಣ ಭಾರತದ ಎಸ್ ಫೋರ್ ಹಂಡ್ರೆಡ್ ಆಗಿರಬಹುದು. ಹಾಗೆ ಜೊತೆಗೆ ಈ ಒಂದು ಆಪರೇಷನ್ ಸಿಂಧೂರ ಯಶಸ್ವಿ ಆಗಿರೋದ್ರಿಂದಾಗಿ ನಮಾಜನ್ನ ಮಾಡ್ಲಾಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ಒಂದು ಕಡೆ ನಮಾಜನ್ನ ಮಾಡ್ತಾ ಇದ್ರೆ, ಇನ್ನು ಚಾಮರಾಜನಗರದಲ್ಲಿಯೂ ಕೂಡ ಮುಸ್ಲಿಮರು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿರೋದ್ರಿಂದಾಗಿ I P L ಪಂದ್ಯಾವಳಿಯನ್ನ ಕೂಡ ಒಂದು ವಾರಗಳ ಕಾಲ ಮುಂದೂಡಲಾಗಿದೆ. ಈ ಕುರಿತಂತೆ ಓವರ್ ಆಲ್ ಡೀಟೇಲ್ಸ್.
ಯಾವಾಗ ಭಾರತ ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ನಡೆಸಿ ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳ ಮೇಲೆ ದಾಳಿಯನ್ನ ನಡೆಸ್ತೋ, ಆಗ ಪಾಕಿಸ್ತಾನ ಇನ್ ನಮ್ಮ ತಂಟೆಗೆ ಬರೋದಿಲ್ಲ, ತನ್ನ ಪಾಡಿಗೆ ತಾನು ಇರುತ್ತೆ ಅಂತ ಅಂದುಕೊಂಡಿದ್ವಿ ಅಷ್ಟೇ. ಬಟ್ ಅದ್ರ ಜೊತೆಗೆ ಪಾಪಿ ಪಾಕಿಸ್ತಾನ ತನ್ನ ಬಾಲವನ್ನ ಬಿಚ್ಚೇ ಬಿಚ್ಚುತ್ತೆ, ನರಿ ಬುದ್ಧಿಯನ್ನ ತೋರಿಸೇ ತೋರಿಸ್ತೆ ಅಂತಾನೂ ಕೂಡ ಅಂದುಕೊಂಡಿದ್ವಿ. ಅದೇ ರೀತಿ ನಿನ್ನೆ ರಾತ್ರಿ ದಿಢೀರಂತ ತೋರಿಸುತ್ತೆ, ನಮ್ಮ ನಾಗರಿಕರ ಮೇಲೆ, ನಮ್ಮ ಪ್ರದೇಶಗಳ ಮೇಲೆ ದಿಢೀರಂತ ಕ್ಷಿಪಣಿ ಹಾಗೆ ಡ್ರೋನ್ಗಳ ದಾಳಿಯನ್ನ ಮಾಡುತ್ತೆ. ಆದ್ರೆ ನೀವು ಯಾವ ಕ್ಷಣದಲ್ಲಾದ್ರೂ ದಾಳಿ ಮಾಡಿ ನಾವು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತ ಭಾರತೀಯ ಸೇನೆ ಮತ್ತೆ ಸಾರಿ ಸಾರಿ ಹೇಳಿದೆ. ಅದಕ್ಕೆ ನಿನ್ನೆ ನಡೆದಿರುವಂತಹ ಪ್ರತಿ ದಾಳಿನೇ ಸಾಕ್ಷಿ. ನೀವು ಹೇಳ್ತಾ ಇದ್ರಿ ನಮ್ಮಲ್ಲಿರುವಂತಹ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ, ಎಸ್ ಈ ಒಂದು ಮಿಸೈಲ್ ಬಹಳಷ್ಟು ಪವರ್ಫುಲ್. ಇದನ್ನ ನಾವು ಸುದರ್ಶನ ಚಕ್ರ ಅಂತಲೇ ಕರಿತೀವಿ. ವಾಯುವಲ್ಲಿ ಬಂದಂತಹ ಕ್ಷಿಪಣಿಗಳನ್ನ ಆಗಸದಲ್ಲೇ ಹೊಡೆದುರುಳಿಸುವಂತಹ ಸಾಮರ್ಥ್ಯ ಈ ಒಂದು ಎಸ್ ಫೋರ್ ಹಂಡ್ರೆಡ್ಗಿದೆ. ಇದರ ಮುಖಾಂತರವೇ ನಿನ್ನೆ ನಡೆದಂತಹ ದಾಳಿಯಲ್ಲಿ ಭಾರತ ಯಶಸ್ವಿ ಆಯಿತು. ಇದಷ್ಟೇ ಅಲ್ಲ, ಆಕಾಶ ಮಿಸೈಲ್ ಇರಬಹುದು, ಇನ್ನು ಒಂದಷ್ಟು ಮಿಸೈಲ್ಗಳ ಮುಖಾಂತರ ಭಾರತೀಯ ಸೇನೆ ಪಾಕ್ನಿಂದ ಬಂದಂತಹ ಡ್ರೋನ್ಗಳನ್ನ, ಮಿಸೈಲ್ಗಳನ್ನ, ಶೆಲ್ ದಾಳಿಗಳನ್ನ ಹೊಡೆದುರುಳಿಸ್ತು. ಇದರ ಜೊತೆಗೆ ಪಾಕ್ನ ಒಂದು ಮಿಸೈಲ್ ಕೂಡ ಕೆಲಸ ಮಾಡದೆ ಠುಸ್ ಪಟಾಕಿಯಾಗಿ ನಮ್ಮ ಪ್ರದೇಶದಲ್ಲಿ ಬಿದ್ದಿದ್ದನ್ನ ಕೂಡ ನಾವು ನಿರಂತರವಾಗಿ ಸುದ್ದಿಯನ್ನ ಮಾಡಿದ್ವಿ. ಈ ಒಂದು ಮಿಸೈಲ್, ಪಾಕ್ನ ಮಿಸೈಲ್ ಇದೆಯಲ್ಲ, ಇದು ಚೀನಾ ನಿರ್ಮಿತ ಕ್ಷಿಪಣಿಯಾಗಿತ್ತು. ಅಲ್ಲಿ ಗೊತ್ತಾಗುತ್ತೆ ಚೀನಾ ಕ್ಷಿಪಣಿಗಳು ಎಷ್ಟರ ಮಟ್ಟಿಗೆ ವಿಶ್ವಾಸಾರ್ಹವನ್ನ ಪಡೆದುಕೊಂಡಿವೆ ಅನ್ನೋದ್ರ ಕುರಿತು. ಸೊ ಹೀಗಾಗಿ ಈಗಾಗಲೇ ನಾವು ಕೊಟ್ಟಿರುವಂತಹ ಪ್ರತ್ಯುತ್ತರಕ್ಕೆ, ರಾತ್ರಿ ನಡೆದಿರುವಂತಹ ಪ್ರತಿದಾಳಿಗೆ ಪಾಕಿಸ್ತಾನ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಪಾಕಿಸ್ತಾನದ ಪ್ರ ಪರಿಸ್ಥಿತಿಯನ್ನ ಹೇಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಸ್ವತಃ ಪಾಕಿಸ್ತಾನದ ಪ್ರಧಾನಿ ಶಹಬಾಜೆ ಬಂಕರ್ಗಳಲ್ಲಿ ಅಡಗಿ ಕೂತಿದ್ದಾರೆ. ಅವರಿಗೆ ಮುಂದೆ ಏನು ಮಾಡಬೇಕು ಅನ್ನೋದು ದಿಕ್ಕೇ ತೋಚದಂತೆ ಕಾಣ್ ಕುಳಿತಿದ್ದಾರೆ. ಅಂಡ್ ಅಲ್ಲಿರುವಂತಹ ಪಾಕ್ ಪ್ರಜೆಗಳು, ಅಲ್ಲಿರುವಂತಹ ಅಮಾಯಕರು, ನಾಗರಿಕರು, ನಾವೇನು ಮಾಡಿದ್ವಿ, ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಭಾರತವನ್ನ ಎದುರಿಸೋ ಶಕ್ತಿ ನಿಮಗಿದೆಯಾ, ಯಾಕೆ ಭಾರತವನ್ನ ಎದುರಾಕೊಳ್ತೀರಾ ಅಂತ ಅಲ್ಲಿನ ನಾಗರಿಕರೇ ಪಾಕ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನದ ಪರಿಸ್ಥಿತಿ ಈಗ ಇರುವಂಥದ್ದು. ಈಗ ಸಂಪೂರ್ಣವಾಗಿ ಪಾಕಿಸ್ತಾನ ಯುದ್ಧ ಮಾಡುವಂತಹ ಸಾಮರ್ಥ್ಯವನ್ನೇ ಕಳೆದುಕೊಂಡು ಬಿಟ್ಟಿದೆ. ಯುದ್ಧ ಮಾಡೋದಕ್ಕೆ ಮುಖ ಕೂಡ ಇಲ್ಲ, ಅಲ್ಲಿ ಶಸ್ತ್ರಾಸ್ತ್ರಗಳು ಕೂಡ ಇಲ್ಲ, ದೇಶಗಳ ಸಪೋರ್ಟ್ ಕೂಡ ಇಲ್ಲ. ಆದ್ರೂ ಕೂಡ ಏನ್ ಹೇಳ್ತೀವಿ, ಬಿದ್ರೂ ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಪಾಕಿಸ್ತಾನ ವರ್ತಿಸ್ತಾ ಇದೆ. ಮುಂದೆ ದಾಳಿ ಮಾಡುತ್ತಾ ಅಥವಾ ಸುಮ್ಮನೆ ತೆಪ್ಪಗಾಗುತ್ತಾ ಗೊತ್ತಿಲ್ಲ. ಬಟ್ ದಾಳಿ ಏನಾದ್ರೂ ನಡೆದ್ರೆ ನಾವಂತೂ ಸುಮ್ಮನೆ ಇರೋದಿಲ್ಲ ಅನ್ನೋ ಸಂದೇಶವನ್ನ ಈಗಾಗಲೇ ಕೊಟ್ಟಿದ್ದಾಗಿದೆ. ಯಾಕಂದ್ರೆ ರಾತ್ರಿ ಕ್ಷಣಾರ್ಧದಲ್ಲಿ ಕ್ಷಿಪಣಿ ದಾಳಿ ನಡೆಸಿದಾಗ ಭಾರತೀಯ ಸೇನೆ ಅಷ್ಟೇ ಕ್ಷಣಾರ್ಧದಲ್ಲಿ ಪ್ರತಿದಾಳಿಯನ್ನ ನಡೆಸುತ್ತೆ. ಇದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಭಾರತ ಯಾವುದೇ ಕ್ಷಣದಲ್ಲಾದ್ರೂ ಪ್ರತಿದಾಳಿಯನ್ನ ನಡೆಸೋದಕ್ಕೆ ಸರ್ವ ಸನ್ನದ್ಧವಾಗಿದೆ ಅಂತ. ಅಂಡ್ ಮತ್ತೊಂದು ನೀವು ಹೇಳಿದ್ರಿ, ಈ ಒಂದು ಕಾರ್ಯಾಚರಣೆ ಯಶಸ್ವಿ ಆಗಿರೋದಕ್ಕೆ ಆಪರೇಷನ್ ಸಿಂಧೂರ್ ಕುರಿತಾಗಿ ಈಗಾಗಲೇ ನಮಾಜ್ಗಳಲ್ಲಿ ನಮಾಜನ್ನ ಮಾಡಲಾಗ್ತಾ ಇದೆ, ಮಂದಿರಗಳಲ್ಲಿ ಪೂಜೆಗಳನ್ನ ಸಲ್ಲಿಸಲಾಗ್ತಾ ಇದೆ. ಎಸ್, ಹೌದು, ನಮ್ಮ ಭಾರತ ದೇಶ ಅಂತ ಬಂದಾಗ ಎಲ್ಲರೂ ಕೂಡ ಒಂದಾಗಬೇಕು. ನಮ್ಮ ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಸುಮ್ಮನೆ ಹೇಳೋದಿಲ್ಲ. ಸೊ ದೇಶ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾರೆ, ಭಾರತಕ್ಕಾಗಿ ಎಲ್ಲರೂ ಕೂಡ ಶ್ರಮಿಸ್ತಾರೆ. ಸೊ ಹೀಗಾಗಿ ಆಪರೇಷನ್ ಸಿಂಧೂರ್ ಯಾವಾಗ ಕಾರ್ಯಾಚರಣೆಗೆ ಬಂತು ಅವತ್ತಿನಿಂದ ದೇವಸ್ಥಾನಗಳಲ್ಲಿರಬಹುದು, ಮಂದಿರ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಕೂಡ ನಡೀತಾ ಇರುವಂಥದ್ದು. ಇನ್ನು ಮತ್ತೊಂದು ವಿಚಾರ, I P L. I P L ರದ್ದಾಗ್ಬಿಡುತ್ತಾ, ಮುಂದೂಡಿಕೆ ಆಗುತ್ತಾ, ಏನಾಗುತ್ತೆ? ಈ ಬಾರಿ ಬೇರೆ ಆರ್ ಸಿ ಬಿ ಪಾಯಿಂಟ್ ಟೇಬಲ್ನಲ್ಲಿ ಸೆಕೆಂಡ್ ಪ್ಲೇಸ್ನಲ್ಲಿದೆ, ಸೀಸನ್ ಏಯ್ಟೀನ್ ಬೇರೆ, ಕಪ್ಪು ಗೆದ್ದೇ ಗೆಲ್ತೀವಿ ಅದು ಇದು ಅಂತ ಅಭಿಮಾನಿಗಳು ಸಾಕಷ್ಟು ಆಸೆಯನ್ನ ಇಟ್ಕೊಂಡಿದ್ರು. ಬಟ್ ನೋಡಿ, ಆರ್ ಸಿ ಬಿ ಅಂತ ಬಂದಾಗ ಅಭಿಮಾನಿಗಳ ಕ್ರೇಜ್ ಎಷ್ಟು ಮಟ್ಟಿಗಿರುತ್ತೆ ಅಂತ ಹೇಳಬೇಕಾಗಿಲ್ಲ. ಬಟ್ ಕಪ್ಪು ಗೆಲ್ತೀವಿ ಅನ್ನೋ ನಿರೀಕ್ಷೆ ಹೆಚ್ಚಿದ್ದಾಗ ಈ ಒಂದು ದಾಳಿಗಳು ನಡೆದು ಈಗ ಆ ಹುಸಿ ಕೂಡ ಕಡಿಮೆ ಆಗ್ತಾ ಇದೆ. ಬಟ್ ಸದ್ಯದ ಮಾಹಿತಿ ಪ್ರಕಾರ I P L ಪಂದ್ಯಾವಳಿ ರದ್ದಾಗಿಲ್ಲ, ಮುಂದೂಡಿಕೆ ಮಾಡಲಾಗಿದೆ. ಒಂದು ವಾರಗಳ ಕಾಲ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಅದಾದ ಮೇಲೆ ಯಾವಾಗಿನಿಂದ ಶುರುವಾಗುತ್ತೆ ಅನ್ನೋದ್ರ ಕುರಿತು ಇನ್ನೂ ಕೂಡ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಸದ್ಯಕ್ಕೆ ಈಗಿನ ಪರಿಸ್ಥಿತಿಯನ್ನ ಅವಲೋಕಿಸಿ ಪಾಕ್ ಮತ್ತು ಭಾರತದ ಉದ್ವಿಗ್ನತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ ಎಲ್ಲರ ಸೇಫ್ಟಿಯನ್ನ ಕೂಡ ಇಲ್ಲಿ ನೋಡಬೇಕಾಗುತ್ತೆ. ಪ್ರಮುಖವಾಗಿ ಆಟಗಾರರ ರಕ್ಷಣೆಯನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಹೀಗಾಗಿ ಬಿ ಸಿ ಸಿ ಐ ಎಲ್ಲರ ಇನ್ಪುಟ್ಸ್ ಅನ್ನ ತೆಗೆದುಕೊಂಡು ಸದ್ಯಕ್ಕೆ ನಾವು ಸ್ಟಾಪ್ ಮಾಡೋಣ, ಮುಂದಿನ ದಿನಗಳಲ್ಲಿ ಆಡಿಸೋಣ ಅಂತ ಹೇಳಿ ನಿರ್ಧಾರವನ್ನ ತೆಗೆದುಕೊಂಡು ಮುಂದೂಡಿಕೆ ಮಾಡಿದ್ದಾರೆ. ಬಟ್ ಯಾವಾಗ ನೆಕ್ಸ್ಟ್ ಪಂದ್ಯಾವಳಿಗಳು ನಡೆಯುತ್ತೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಅಪ್ಡೇಟ್ ಸಿಗಬೇಕಾಗಿದೆ ದಿವ್ಯಾ.